2 ದಿನಗಳ ಹಿಂದೆ ನಮ್ಮ ನಾಯಕರು ಮತ್ತು ಕೇಂದ್ರ ಸಚಿವ ಸಂಪುಟದ ಸಚಿವರಾದಂಥ, ಭಾರೀ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಸನ್ಮಾನ್ಯ ಶ್ರೀ HD Kumaraswamy ಅವರು ಕರ್ನಾಟಕ ರಾಜ್ಯದ ಇವತ್ತು ಏನು ಲೋಕಾಯುಕ್ತ ಮತ್ತು SITಗೆ ಚೀಫ್ ಆಗಿದ್ದಾರೆ ADGP M Chandrashekhar ಅವರು, ಅವರನ್ನು ಈಗಾಗಲೇ ಅವರು ADGP ಆಗಿ ಆಯ್ಕೆಯಾಗಿ ಕೆಲಸ ಮಾಡ್ತಾರೆ. ಆದರೆ ಕುಮಾರಸ್ವಾಮಿ ಅವರು ಅವರ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು, ಈಗಾಗಲೇ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿರ್ತಕ್ಕಂಥ ADGP Chandrashekhar ಅವರು ಒಂದು 20 ಕೋಟಿ ರೂಪಾಯಿಗಳಿಗೆ ಏನು ಡಿಮ್ಯಾಂಡನ್ನು ಇಟ್ಟರು, ಅದರಲ್ಲಿ ಮುಂಗಡ ಹಣವನ್ನು 2 ಕೋಟಿ ರೂಪಾಯಿ ತರಿಸ್ಕೊಂಡಿರ್ತಕ್ಕಂಥದ್ದು, ಉಳಿದ ಹಣಕ್ಕೆ ಬೇಡಿಕೆ ಇಟ್ಟು ಅವರಿಗೆ ತೊಂದರೆ ಮಾಡಿದಾಗ ಅವರು ದೂರನ್ನು ಕೂಡ ಕೊಟ್ಟಿದ್ದಾರೆ. ಮಂಜುನಾಥ್ ಅನ್ನೋರು ಒಂದು ದೂರನ್ನು ಕೊಟ್ಟಿದ್ದಾರೆ ಮತ್ತು ಶ್ರೀಧರ್ ಅನ್ನುವಂಥವ್ರು ಕೂಡ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಅವರು ಕೂಡ ದೂರುಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ರಾಜಕಾಲುವೆ ಮೇಲೆ ಇವತ್ತೇನು ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಆದರೆ ರಾಜಕಾಲುವೆ ಮೇಲೆ ಇವತ್ತು ಅವರ ಪತ್ನಿಯ ಹೆಸರಲ್ಲಿರ್ತಕ್ಕಂಥದ್ದನ್ನು ಇವತ್ತು 38 ಫ್ಲೋರ್ಗಳನ್ನು ಇವತ್ತು ಕಟ್ಟಡಗಳನ್ನು ಕಟ್ಟಿ ವಾಣಿಜ್ಯ ಮಳಿಗೆಗಳನ್ನು ಕಟ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಇವತ್ತು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವರನ್ನ ಕರ್ನಾಟಕ ರಾಜ್ಯದ ಇವತ್ತು ADGP Lokayukta ಮತ್ತು SITಗೆ ಚೀಫ್ ಏನಾಗಿದ್ದಾರೆ, ಇವರನ್ನ ಯಾಕೆ ನೀವು ಆ ಸ್ಥಾನದಲ್ಲಿ ಇಟ್ಕೊಂಡಿದ್ದೀರಾ? ಇಲ್ಲಿಂದ ನಮಗೆ ನ್ಯಾಯಯುತವಾದಂಥ ನ್ಯಾಯ ಯಾರಿಗೂ ಕೂಡ ಸಿಗೋದಿಲ್ಲ. ಆದರೆ ಇವತ್ತಿನ ಸರ್ಕಾರ ನಡೆಸ್ತಾ ಇರ್ತಕ್ಕಂಥವರು ಇಂಥ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಇವತ್ತು ವಿಪಕ್ಷಗಳನ್ನ ದಮನ ಮಾಡುವಂಥ ರೀತಿಯಲ್ಲಿ, ಆದರೆ ಇವರಿಗೆ ಆಮಿಷಗಳನ್ನ ಒಡ್ಡಿರ್ತಕ್ಕಂಥದ್ದು, ನೀವು ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ನಿಮ್ಮನ್ನ ಆಯುಕ್ತರನ್ನಾಗಿ ಮಾಡ್ತೇವೆ, ನೀವು ವಿಪಕ್ಷಗಳಲ್ಲಿರ್ತಕ್ಕಂಥ ಇವತ್ತು ಯಡಿಯೂರಪ್ಪ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಯಾರ್ಯಾರಿದ್ದಾರೆ ಇವತ್ತು, ಯಾರ್ಯಾರಲ್ಲಿ ಕೇಸ್ಗಳಿದ್ದಾವೆ, ಆದರೆ ಇಂಥವ್ರ ಎಲ್ಲರನ್ನ ಕೂಡ ದಮನ ಮಾಡುವಂಥ ಅದಕ್ಕೆ ಇವತ್ತು ಇಂಥ ಅಧಿಕಾರಿಯನ್ನ ಇಂಥ ಉನ್ನತ ಸ್ಥಾನದಲ್ಲಿ ಇಟ್ಟು ನೀವು ಮಾಡ್ತಾ ಇದ್ದೀರಲ್ಲ, ಇದು ಸರಿ ಇಲ್ಲ ಅನ್ನುವಂಥ ಆರೋಪವನ್ನು ಕುಮಾರಸ್ವಾಮಿ ಅವರು ಮಾಡಿದರು. ಅದೇ ದಿನ ಸಂಜೆ 6 ಗಂಟೆ ಅಷ್ಟರಲ್ಲಿ ಇವತ್ತು ಒಂದು ಪತ್ರವನ್ನ ಬರೆದು ಅಂದ್ರೆ ಎಲ್ಲೋ ಕಾಂಗ್ರೆಸ್ ಕಚೇರಿಯಲ್ಲಿ ಕುಂತ್ಕೊಂಡು ಪತ್ರವನ್ನ ಬರೆದು ಇವತ್ತು ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರತಕ್ಕಂಥದ್ದು. ಮೊದಲಿಗೆ ಅದು ಅಲ್ಲಿ ಕಾಣಿಸಿದೆ, ಅನಂತರ ಅದನ್ನ ಎಲ್ಲರೂ ಕೂಡ ಪ್ರಿಂಟ್ಔಟ್ಗಳು ತಗೊಂಡು ಇವತ್ತು. ಆದ್ರೆ ಎಲ್ಲಿ ಕುಮಾರಸ್ವಾಮಿ ಅವರು ಬೆಳಗ್ಗೆ 11 ಗಂಟೆಗೆ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು, ಆರೋಪ ಮಾಡಿದ್ರು, ಇಂಥ ಅಧಿಕಾರಿಗಳನ್ನ ಉನ್ನತ ಸ್ಥಾನದಲ್ಲಿ ಇಟ್ಟುಕೊಂಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ ಇದು ಗೌರವ ಬರೋದಿಲ್ಲ. ಇಂಥ ಅಧಿಕಾರಿಯನ್ನ ಕೂಡಲೇ ವಜಾಗೊಳಿಸಬೇಕು, ಸೇವೆಯಿಂದ ವಜಾಗೊಳಿಸಬೇಕು ಅನ್ನುವಂಥ ಆರೋಪವನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಅದೇ ದಿನ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ನೀವು ಹಂದಿಗಳು ಕೊಳಕು ತಿನ್ನುವಂಥದ್ದಕ್ಕೆ ಹೋಗುತ್ತೆ, ನೀವು ಅಂಥವ್ರು ಏನೇ ಹೇಳಿದ್ರು ಅವ್ರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ಯಾರೂ ಕೂಡ ನೀವು ಬೇಜಾರು ಪಡ್ಕೊಬೇಡಿ, ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ ಅನ್ನುವಂಥ ಅದನ್ನ ಅಧಿಕಾರಿಗಳಿಗೆ, ಅವರ ಕೆಳ ಅಧಿಕಾರಿಗಳಿಗೆ ಹೇಳ್ತಕ್ಕಂಥದ್ದು. ಆದ್ರೆ ನೀವು ನಿಮ್ಮ ಕೆಳ ಅಧಿಕಾರಿಗಳಿಗೆ ನೀವೊಂದು ಮಾರಲ್ ಸಪೋರ್ಟ್ ಕೊಡೋದ್ರಿಂದ ನಮ್ದೇನು ತಕರಾರಿಲ್ಲ, ನಮ್ದು ಯಾರಿಗೂ ಕೂಡ ತಕರಾರಿಲ್ಲ. ನೀವು ನಿಮ್ಮ ಕೆಳಗಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾವುದೇ ವ್ಯಕ್ತಿಗೆ ನೀವು ಯಾರೇ ವ್ಯಕ್ತಿ ಇರಲಿ, ಎಂಥ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ, ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನುವಂಥದ್ದನ್ನ ಹೇಳುವಂಥದ್ರಲ್ಲಿ ನಮ್ದೇನು ಕೂಡ ತಕರಾರಿಲ್ಲ. ನೀವು ಕುಮಾರಸ್ವಾಮಿ ಅವರು ಬೆಳಗ್ಗೆ ಪತ್ರಿಕಾಗೋಷ್ಠಿ ಮಾಡಿದಂತ ದಿನವೇ ನೀವು ಸಂಜೆ ಈ ರೀತಿ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ನೀವು ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ನೀವಿಂತ ಉನ್ನತ ಸ್ಥಾನದಲ್ಲಿ ನಿಮ್ಮನ್ನ ಇಟ್ಟಿರ್ತಕ್ಕಂಥದ್ದು ಇದು ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ. ಕೂಡಲೇ ನೀವು ಸರ್ಕಾರ ಇವತ್ತು ಇಂಥ ಅಧಿಕಾರಿಗಳನ್ನ ಸೇವೆಯಿಂದ ವಜಾಗೊಳಿಸಬೇಕು. ಅವ್ರು ಇನ್ನೂ ಒಂದು ಪತ್ರ ಬರೀತಾರೆ ಸರ್ಕಾರಕ್ಕೆ. ಇವತ್ತು ರಾಜ್ಯಪಾಲರ ಕಚೇರಿಯಿಂದ ಒಂದು ಯಾವುದೋ ಒಂದು ಮಾಹಿತಿ ಹೊರಗೆ ಬಂದಿದೆ ಅಂತ ಹೇಳಿದಾಗ ಇವರಿಂದನೇ ಬಂದಿರತಕ್ಕಂಥದ್ದು, ಆ ಮಾಹಿತಿ ಕೂಡ ಇವರಿಂದನೇ ಬಂದಿರತಕ್ಕಂಥದ್ದು. ಯಾಕಂದ್ರೆ ಇವತ್ತು ಆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಇವರು ಏನು ಪತ್ರವನ್ನು ಬರೆದಿದ್ದಾರೆ, ಯಾವ ಪದಗಳನ್ನ ಬಳಕೆ ಮಾಡಿದ್ದಾರೆ, ಬಹುಶಃ ಇದು ಕಾಂಗ್ರೆಸ್ ಉಪಯೋಗಿಸುವಂತಹ ಒಂದು ಸಾಮಾಜಿಕ ಜಾಲತಾಣಗಳಿಂದ ಇದು ಹೊರಬಂದಿರತಕ್ಕಂಥದ್ದು ವಿಚಾರವಾಗಿ ನಾವು ಇವತ್ತನ್ನ ಇದನ್ನ ಹೇಳ್ತೇವೆ. ಆ ರಾಜ್ಯಪಾಲರ ಇವತ್ತು ಕಚೇರಿಯಿಂದ ಬಂದಿರತಕ್ಕಂಥ ಮಾಹಿತಿ ಕೂಡ ಇವ್ರಿಗೆ ಸಂಬಂಧಪಟ್ಟಿದ್ದೆ, ಇವರೇ ಇದನ್ನ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಅಧಿಕಾರಿಗಳನ್ನ ಈ ಸಂದರ್ಭ ಬಂದಾಗ, ಮಾಹಿತಿ ಹೊರಗೆ ಬಂದಾಗ ಇವರು ಸರ್ಕಾರಕ್ಕೆ ಪತ್ರ ಬರೀತಾರೆ, ನನಗೆ ಒಂದು ಅವಕಾಶ ಕೊಡಿ, ನನಗೆ ಒಂದು ಅವಕಾಶ ಕೊಡಿ, ನಾನು ರಾಜ್ಯಪಾಲರ ಸಚಿವಾಲಯದಲ್ಲಿರ್ತಕ್ಕಂಥವರನ್ನ ತನಿಖೆ ಮಾಡ್ತೀನಿ, ಅವ್ರನ್ನ ಹೇಳ್ಕೊಂಡು ಬಂದು ನಾನು ತನಿಖೆ ಮಾಡ್ತೀನಿ ಅನ್ನುವಂಥ ಪತ್ರ ಬರೀತಾರೆ ಅಂತ ಹೇಳಿದ್ರೆ ಈ ಅಧಿಕಾರಿನ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಕಾಣಿಸುತ್ತೆ.
ವಿಪಕ್ಷಗಳನ್ನ ದಮನ ಮಾಡುವಂಥದ್ದಕ್ಕೆ ಈ ಅಧಿಕಾರಿಯನ್ನ ಅಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಲೋಕಾಯುಕ್ತಕ್ಕೆ ಅವರೇ ಚೀಫ್ ಆಗಿದ್ದಾರೆ, SITಗೆ ಅವರೇ ಚೀಫ್ ಆಗಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಕೂಡ ಚಿಂತಾಮಣಿ JDS ಇಂದ ಇವತ್ತು ರಾಜ್ಯಪಾಲರಿಗೆ ಮತ್ತು ಕರ್ನಾಟಕ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವೊಂದು ತಹಸೀಲ್ದಾರ್ ಮುಖೇನ ಒಂದು ಮೆಮೊರಂಡಮ್ ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದ್ದೇವೆ. ಇಂಥ ಅಧಿಕಾರಿಗಳು ಒಂದು ಕ್ಷಣ ಕೂಡ ಇರಬಾರ್ದು, ಒಂದು ಕ್ಷಣ ಕೂಡ ಇರಬಾರ್ದು. ಇವರನ್ನ ತಕ್ಷಣ ಆ ಸೇವೆಯಿಂದ ವಜಾ ಮಾಡಿರ್ತಕ್ಕಂಥದ್ದು. ಇನ್ನು ಕುಮಾರಸ್ವಾಮಿ ಅವರು ಅನೇಕ ಆರೋಪಗಳು ಮಾಡಿದ್ದಾರೆ. ಇವರು ಹಿಮಾಚಲದ ಕೇಡರು ಅದೆಲ್ಲ. ಇವತ್ತು ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಗೃಹ ಕಾರ್ಯದರ್ಶಿಗಳಿಗೆ ಅವರು ತಮ್ಮ ದೂರನ್ನ ಕೊಡ್ತಾ ಇದ್ದಾರೆ. ಅದು ಅಲ್ಲಿ ಏನು ಹೇಗೆ ಅನ್ನುವಂಥದ್ದನ್ನ ನೋಡ್ತಾರೆ, ಏನ್ ಮಾಡಬೇಕು, ಏನು ಇದು ನಿಜಾನ ಸುಳ್ಳ ಏನು ಅನ್ನುವಂಥದ್ದನ್ನ ಅದು ಚರ್ಚೆಗಳಾಗುತ್ತೆ. ಆದ್ರೆ ಇಂಥ ಅಧಿಕಾರಿಗಳನ್ನ ಇವತ್ತು ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನ ಇವತ್ತು ಏನು ಇವರ ಇವತ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಬೇರೆ ಬೇರೆ ಕೇಸುಗಳಲ್ಲಿ, ಇವತ್ತು ಮೂಡ ಕೇಸಲ್ಲಿ ಇವತ್ತು ಸಮಿತಿಯನ್ನ ರಚನೆ ಮಾಡಿದ್ದಾರೆ, ವಾಲ್ಮೀಕಿ ಹಗರಣದಲ್ಲಿ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಏನ್ ಮಾಡ್ತಾರೆ ಇವರು? ಇಂಥ ಆರೋಪಿಗಳೇ ಹೋಗಿ ಅಂತ ಸ್ಥಾನದಲ್ಲಿ ಕುಂತ್ಕೊಂಡಾಗ ಕರ್ನಾಟಕ ರಾಜ್ಯದ ಜನ ಯಾವ ರೀತಿ ನಿರೀಕ್ಷೆ ಮಾಡೋಕ್ಕಾಗುತ್ತೆ, ಏನ್ ಮಾಡೋಕ್ಕಾಗುತ್ತೆ? ಅದಕ್ಕಾಗಿ ಇಂಥ ಅಧಿಕಾರಿಗಳನ್ನ ಕೂಡಲೇ ವಜಾ ಮಾಡಬೇಕು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಡಾಕ್ಟರ್ ಪರಮೇಶ್ವರ್ ಅವರು ಒಳ್ಳೆಯವರು, ಆದ್ರೆ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಅದು ಸಣ್ಣ ಗಲಾಟೆ ಆಗಿದೆ. ಆದ್ರೆ ಇವತ್ತು ಗಲಾಟೆ ಆಗಿರ್ತಕ್ಕಂಥದ್ದನ್ನ ಯಾರು ಗಣೇಶನನ್ನ ಕೂರಿಸ್ತಾರೆ ಅವರನ್ನ ಮೊದಲು ಬಂಧಿಸ್ತಾರೆ, ಅವರನ್ನ ಮೊದಲು ಬಂಧಿಸಿ ಜೈಲು ಕಳಿಸ್ತಾರೆ. ಯಾರು ಕಲ್ಲೊಡೆದವ್ರು ಯಾರು, ಲಾಂಗ್ ತಗೊಂಡು ಹೋದವ್ರು ಯಾರು, ದೊಣ್ಣೆ ಹಿಡ್ಕೊಂಡು ಹೋದವ್ರು ಯಾರು, ಇವ್ರನ್ನ ಬಿಟ್ಬಿಟ್ರು. ಯಾರು ಇವತ್ತು ಅಲ್ಲಿ ಕಲ್ಲು ಹೊಡೆದ್ರು ಅವರನ್ನ, ಯಾರು ಗಣೇಶನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂಥವರನ್ನ ಇವತ್ತು ಬಂಧಿಸುವಂಥದ್ದು. ಆದ್ರೆ ಇವತ್ತು ಗೃಹ ಮಂತ್ರಿಗಳು ಆದಿಯಾಗಿ ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಇಲಾಖೆ, ಪೊಲೀಸ್ ಇಲಾಖೆ ಇವತ್ತು ಸತ್ತೋಗಿದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮಾಧು ಹೇಳಿದ್ದೇನೆ, ನನ್ನ ಕ್ಷೇತ್ರದಲ್ಲೂ ಕೂಡ ಹೇಳಿದ್ದೇನೆ. ನನಗೆ ನಾನು ಬೇರೆ ಪಕ್ಷದಲ್ಲಿದ್ದರೂ ಕೂಡ ಸಿದ್ದರಾಮಯ್ಯನವರು ಅಸೆಂಬ್ಲಿಯಲ್ಲಿ ಸದನದಲ್ಲಿ ಏನಾದರೂ ಮಾತನಾಡಿದ್ರೆ ಆ ಮಾತುಗಳನ್ನೆಲ್ಲ ಕೂಡ ಕೇಳಿಸ್ಕೊತಾ ಇದ್ರು. ಒಬ್ಬ ಸಾಮಾಜಿಕ ಹೋರಾಟಗಾರರು, ಸಾಮಾಜಿಕ ಕಳಕಳಿ ಇದೆ ಅಂತ ಹೇಳಿ. ಆದರೆ ಇವತ್ತು ಆ ಸಾಮಾಜಿಕ ಮುಖವಾಡ ಕಳಚೋಗಿದೆ. ಸಾಮಾಜಿಕ ಮುಖವಾಡ ಏನಿತ್ತು ಅದು ಕಳಚೋಗಿದೆ. ರಿಯಾಲಿಟಿ ಇವತ್ತು ರಿಯಲ್ ಮನುಷ್ಯ ಏನು ಅಂತ ಗೊತ್ತಾಗ್ತಾ ಇದೆ ಈಗ ಇವತ್ತು ಇರ್ತಕ್ಕಂಥ. ಯಾಕಂದ್ರೆ ನೋಡ್ರಿ, ಇತಿಹಾಸ ನೋಡಬೇಕು. ಇತಿಹಾಸ ಕೇಂದ್ರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದರು. ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಮೆಹಬೂಬ್ ನಗರದಲ್ಲಿ ರೈಲ್ವೆ ಆಕ್ಸಿಡೆಂಟ್ ಆಗುತ್ತೆ. ಮೆಹಬೂಬ್ ನಗರದಲ್ಲಿ ರೈಲ್ವೆ ಆಕ್ಸಿಡೆಂಟ್ ಆದಾಗ ಇವ್ರದ್ದೇನು ಪಾತ್ರ ಇಲ್ಲ, ಆದರೂ ಕೂಡ ನನ್ನ ಇಲಾಖೆಯಲ್ಲಿ ಮೆಹಬೂಬ್ ನಗರದಲ್ಲಿ ರೈಲ್ವೆ ರೈಲು ಆಕ್ಸಿಡೆಂಟ್ ಅಪಘಾತಕ್ಕೀಡಾದಾಗ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆಯವರು ಒಂದು ಟೆಲಿಫೋನ್ ಗದ್ದಾರಿಕೆ ಬಂದಂಥ ಸಂದರ್ಭದಲ್ಲಿ ತಕ್ಷಣ ಅವರು ರಾಜೀನಾಮೆಯನ್ನು ಕೊಟ್ಟು ತಕ್ಷಣ ಚುನಾವಣೆ ಎದುರಿಸ್ತಾರೆ. ಆದರೆ ಇವತ್ತು ಸಿದ್ದರಾಮಯ್ಯನವರು ಅಂತ ಹಾದಿಯಲ್ಲಿ ಬಂದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಅವರ ಮಾತುಗಳು, ಅವರ ವಿಚಾರಗಳು ನಾನು ಕೇಳ್ತಾ ಇದ್ದೆ. ನಾನು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಒಳ್ಳೆ ಮಾತುಗಳನ್ನು ಮಾತನಾಡ್ತಾ ಇದ್ದಾರೆ, ಇಂಥ ಮಾತುಗಳು ಸಮಾಜಕ್ಕೆ ಬೇಕಾಗಿದೆ ಅನ್ನುವಂಥ ವಿಚಾರ ನಾವು ಕೂಡ ತಿಳ್ಕೊಬೇಕು ಅಂತ ವಿಚಾರಗಳು, ಅಂತ ಮಾತುಗಳನ್ನು ತಿಳ್ಕೊಳ್ಬೇಕು, ನಾವು ಅಂತ ಹಾದಿಗಳಲ್ಲಿ ನಡಿಬೇಕು ಅಂತ. ಆದರೆ ಇವತ್ತು ಅವರ ಸಾಮಾಜಿಕ ಮುಖವಾಡ ನಿಜವಾಗ್ಲೂ ಕೂಡ ಕಳಚಿದೆ. ಇವತ್ತು ಅಧಿಕಾರಕ್ಕೆ ಅಂಟುಕೊಂಡಿದ್ದಾರೆ. ಇವತ್ತು ಅಧಿಕಾರ ಬಿಟ್ಟರೆ ಮತ್ತೆ ಇನ್ನಿಲ್ಲ, ಇದು ಕಡೆಯದು ಅಂತ ಗೊತ್ತು ಎಲ್ರಿಗೂ. ಆದರೂ ಕೂಡ ಇದು ಮುಗಿಸ್ಬಿಡೋಣ, ಏನಾದರೂ ಮಾಡಿ ಪೂರೈಸ್ಬಿಡೋಣ ಅನ್ನುವಂಥ ದಿಕ್ಕಿನಲ್ಲಿ ಇವತ್ತು ಹೊರಟಿದ್ದಾರೆ. ಆದರೆ ಇವತ್ತು ಅದ್ರ ಮುಂದಿನ ಪರಿಣಾಮ ಅದ್ರ ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ಕುಮಾರಸ್ವಾಮಿ ಹಿಂದೆನೇ ಹೇಳಿದರು, ಇದನ್ನೆಲ್ಲ ಯಾರು ದಾಖಲೆಗಳು ತಂದಿದ್ದು, ದಾಖಲೆಗಳು ತಂದು ಕೊಟ್ಟಿದ್ದು ಯಾರು? ಇವತ್ತು ಅವ್ರ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ, ನಾವಿದ್ದೀವಿ ಅಂತ. ಇಷ್ಟೆಲ್ಲ ತೀಟೆ ಮಾಡಿದವ್ರು ಯಾರು? ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವ್ರೆ. ಅದೆಲ್ಲರಿಗೂ ಕೂಡ ಗೊತ್ತಿದೆ. ಅದ್ರ ಮುಂದೆ ಎದುರಿಸ್ತಾರೆ, ಅದರ ಪರಿಣಾಮ ಅವರು ಅನುಭವಿಸ್ತಾರೆ, ಎದುರಿಸ್ತಾರೆ. ಆದರೆ ನಾನಿವತ್ತು ಒತ್ತಾಯ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ, ಇಂಥ ಭ್ರಷ್ಟ ಆರೋಪಿಗಳು ಯಾವ ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ ಅಂಥವ್ರನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀನಿ.